ಅಂತಂದ್ರೆ ಜೀವನ
ಜೀನೂರು.
ಸ್ವಲ್ಪ ಜೋರಾಗಿ ಹೇಳು, ಜೋರಾಗಿ ಹೇಳು.
ಅಲ್ಲಿ ನೋಡಿ ಮಾತಾಡ್ಬೇಕು.
ಜೀನೂರ್.
ಜೀನೂರು.
ಬಾಗಿ ಮಾತಾಡು.
ಹಾಂ, ಅಮ್ಮನ.
ಇವತ್ತು ಅಪ್ಪನವರು ಕೊಲಬರ ಕಾರ್ಯಕ್ರಮ ಇಟ್ಕೊಂಡಿದ್ರಲ್ಲ, ಇವ್ರು ಮಾತಾಡ್ಸ.
ಮಾತಾಡ್ಸು.
ಎಲ್ಲ.
ಈಗ ಇಲ್ಲಿ ಪೋತ್ನಾಳ ಮನೆ ಕಟ್ಸಿರಲ್ಲ,
ಹೌದು.
ಈ ತಾತನವ್ರ ತಕ್ಕ ಬರ್ತದ್ರಿ.
ಹಾಂ, ತಾತನವ್ರು.
ಎಷ್ಟು ವರ್ಷ ಆಯ್ತಪ್ಪ ನೀವು ಬರಕ್ಕೆ?
ಈಗ ನಾವು ಬರಕ್ಕೆ 15 ವರ್ಷ ಆಯ್ತು.
15 ವರ್ಷದ ಸೇವೆ ಮಾಡಕ್ ಬರ್ತಾರೆ ವಾರ ಅಮಾವಾಸ್ಯೆ.
ಹ್ಞೂ, ಬರ್ತೀವಿ. ಅಮಾವಾಸ್ಯೆ ಇಲ್ಲಿದ್ರೆ ಬರ್ತೀನಿ ರೀ, ಬೆಂಗ್ಳೂರಾಗಿದ್ರೆ ಬರಂದಿಲ್ಲ.
ಅವರು ಅಲ್ಲಿ ನಡ್ಕೊಂಡಾಗ ನಿಮ್ಗೆ ಆರಾಮ.
ಹಾಂ, ಅವಾಗ ನಮ್ಗೆ ಒಳ್ಳೇದಾಗೈತೆ ರೀ ಎಲ್ಲ.
ಆರಾಮ.
ನಾವು ಏನು ಅನ್ಕಂದ್ರದ್ದು ಅದು ನಮ್ಗೆ ನಡೆಸ್ಕೊಟ್ರು.
ಈ ಕೊಲಬರ ಮಾಡಕ್ ಕಾರಣ
ನಮ್ಗೆ ಒಳ್ಳೇದಾಗೈತೆ ರೀ, ಮನೆ ಕಟ್ಸೀನಿ, ಅದಕ್ಕೆ ಇಟ್ಕೊಂಡಿವಿ.
ಅಬ್ಬಾಸಲಿ.
ಅಪ್ಪನಿಂದನೇ ನಮ್ಗೆ ಆಶೀರ್ವಾದ ಅಂತ.
ಈಗ ನೀನು ಏನ್ ಅನ್ಕೊಂಡಿದ್ದಮ್ಮ ಈ ಮನೆ ಕಟ್ಸೋದು?
ಮೊದಲನೇದಾಗಿ ಅಬ್ಬಾಸಲಿ ತಾತನ ಪಾದಕ್ಕೆ ಕಮಲ ಪುಷ್ಪಗಳನ್ನು ಅರ್ಪಿಸುತ್ತಾ, ಈ ದಿನದ ಅಭಿವೃದ್ಧಿಗೆ ಕಾರಣ ನಮ್ಮ ಸದ್ಗುರು ಶ್ರೀ ಅಬ್ಬಾಸಲಿ ತಾತನವರು. ಮುಂದಿನ ಜೀವನ ಕೂಡ ಇದೇ ಥರ ಸುಖಕರವಾಗಿ ಸಾಗಲಿ ಅಂತ ಕೇಳಿಕೊಳ್ಳುತ್ತೇನೆ ಅಪ್ಪಾಜಿ ಹತ್ರ. ನಾವು ನಮಗೆ ಏನೂ ಇರಲಿಲ್ಲ, ನಾವು ಅಪ್ಪಾಜಿಯ ನಡೆ ನುಡಿಯಂತೆ ನಡ್ಕೊಂಡು ಜೀವನ ಮಾಡೀವಿ. ಈ ನಮ್ಮ ಇದು ನಮಗೆ ಅರಮನೆ ಅರಮನೆ. ಇವತ್ತು ನಮ್ಮ ಅಪ್ಪಾಜಿ ನಮ್ಮ ಮನೆಗೆ ಬಂದಿದ್ದಾರೆ ಅಂದರೆ ಅದು ನಮಗೆ ತುಂಬ ಅಂದರೆ ತುಂಬ ಖುಷಿ ಆಗ್ತಿದೆ ನನಗೆ. ಇದೇ ಥರ ನಮಗೆ ಸದ್ಗುರು ಶ್ರೀ ಅಬ್ಬಾಸಲಿ ತಾತನವರ ಆಶೀರ್ವಾದ ನಮ್ಮ ಮೇಲೆ ಇರಲಿ ಅಂತ ಕೇಳಿಕೊಳ್ಳುತ್ತೇನೆ. ನಮಗೆ ಏನೂ ಇರಲಿಲ್ಲ, ಅಬ್ಬಾಸಲಿ ತಾತನ ಕಡೆಯಿಂದ ನಾವು ಈ ಥರ ಮನೆ ಕಟ್ಟಿ ಈ ಬೆಳೆದಿದ್ದೇವೆ.
ಇದುವರೆಗೆ ಅದ್ಭುತವಾಗಿ ಮೂರ್ತಿ ಚಿಕ್ಕದಾದ್ರೆ ಕೀರ್ತಿ ದೊಡ್ಡದಾಗಿ ಅನ್ನುವಂತೆ ಸಣ್ಣ ಮಗಳು ಅದ್ಭುತವಾಗಿ ಹೃದಯ ತುಂಬಿ ಆರೈಸಿ ಅರಿಸಿ ಭಗವಂತನ ಕೃಪಾಶೀರ್ವಾದದಿಂದ ನಮಗೆಲ್ಲ ದೊರೆತದ. ಆ ಕೃಪಾಶೀರ್ವಾದ ಸದಾಕಾಲ ನಮ್ಮ ಮೇಲೆ ಇರಲಿ, ನಮ್ಮ ಮೇಲೆಂದಲ್ಲ ಎಲ್ಲ ಗ್ರಾಮಸ್ಥರ ಮೇಲೆ, ನಮ್ಮ ಅಕ್ಕಪಕ್ಕದರ ಮೇಲೆ ಎಲ್ಲ ಇರಲಿ ಅಂತಂದು ಕೇಳ್ಕೊಂಡಿರ್ತಕ್ಕಂಥ ಭಾಗ್ಯಶ್ರೀ ಅದ್ಭುತವಾಗಿ ಗುರುವಿನ ವರ್ಣನೆ ಮಾಡ್ಯಾಳ.
ಬಗ್ಗೆ ಸರ್.
ಇನ್ನು ಕಾರ್ಯಕ್ರಮದಲ್ಲಿ ನಿನಗೆ ಮಾತಾಡೋಕೆ ಅವಕಾಶ ಕೊಡ್ತೀವಿ ಅಂತ ನಾವು ಗುರುಗಳ ಪರವಾಗಿ ನಾವು ನಿಮ್ಗೆ ಕೊಡ್ತೀವಿ.
ಒಂದು ಹೇಳ್ಬಿಡು ಅಪ್ಪಾಜಿ, ಒಂದೆರಡು ಮಾತಾ ನೀನೊಂದೆರಡು.
ಯಾಕಂದ್ರೆ ಇಷ್ಟು ಸ್ವಚ್ಛವಾಗಿ ಮಾತಾಡ್ತಕ್ಕಂಥದ್ದು ಧೈರ್ಯ, ಯಾಕಂದ್ರೆ ಸಾಧನೆ ಬೇಕು. ಯಾಕಂದ್ರೆ ಎಷ್ಟು ವರ್ಣಿಸೋದು ಗುರುವಿಂದ ಕಡಿಮೆ. ನಿನಗೆ ಆಗಿರ್ತಕ್ಕಂಥ ವಿಚಾರವನ್ನು ಹಂಚಿಕೊಂಡಿರ್ತಕ್ಕಂಥದ್ದು ನಿನಗೆ ತಾಯಿ ಮಠದ ಪರವಾಗಿ ಧನ್ಯವಾದಗಳನ್ನು ತಿಳಿಸಕ್ಕೆ ಇಷ್ಟಪಡ್ತೀನಿ. ಶಾಲ್ ಕೊಡು. ಜೈ ಮಂಗಲಂ ಜೈ ನಮಃ ಪಾರ್ವತಿ
ಈ ಕಡೆ ನೋಡ್ರಿ.
ಜೈ ಮಂಗಲಂ ಜೈ ನಮಃ ಪಾರ್ವತಿ ಶಿವ ಹರ ಹರ ಮಹಾದೇವ. ಸದ್ಗುರು ಮಹಾರಾಜ್ ಕು, ಜಗದ್ಗುರು ಅಬ್ಬಾಸ್ ಅಲಿ ತಾತ್ ಮಹಾರಾಜ್ ಕು, ಡಾಕ್ಟರ್ ಕಪೂರ್ ತಾತ್ ಮಹಾರಾಜ್ ಕು, ಆದಿಶಕ್ತಿ ಬಗಳಾಂಬ ಮಾತಾ ಕು ಜೈ ಮಂಗಲಂ ಜೈ ನಮಃ ಪಾರ್ವತಿ ಶಿವ ಹರ ಹರ ಮಹಾದೇವ. ನಮಸ್ಕಾರ ಮೇಡಮ್. ಒಬ್ರಕ್ಕೆ ಶಾಲು.
ಆ ಕುರ್ಚಿ ತಗೊಂಡ್ ನಂಗೆ.